ಅದಕ್ಕ ಮಂದಿ ಮಾತು ಕೇಳಬೇಡ್ರಿ ನನ್ನ.
ಹೌದು ಹೌದು.
ವಿಶ್ವಾಸ ಇಡ್ರಿ.
ಇಡ್ರಿ.
ಪತಿ ಕಟ್ಟಿರ್ತಕ್ಕಂಥ ಕರಿಮಣಿ.
ಹೌದು.
ಈ ಕರಿಮಣಿ ನಂದಲ್ಲ, ನನ್ನ ಮಾಲಕ ಅಂತೇಳಿ ವಿಶ್ವಾಸ ಇಟ್ಟು ಬಾಳ್ವೆದಾಗ ನಡೆದ್ರಿ ಅಂದ್ರ ಸಾಕ್ಷಾತ್ ಭಗವಂತ ನಿಮ್ಮ ಬೆನ್ನಿಗೆ ಬಂದ ಕರೆದು ಬೆಳಕು ಕೊಡ್ತಾನ.
ಹೌದು. ಹೌದಾ? ಠೀಕ್ ಅದ ಮಾತ.
ವಿಶ್ವಾಸ ಯಾರಿಟ್ರಿ?
ಹೌದು ಹೌದು.
ಕಡ್ಲಿ ಮಟ್ಟಿ ಕಾಸಿಬಾಯಿ ಕಟ್ಟಿರ್ತಕ್ಕಂಥ ತಾಳಿಗೆ ವಿಶ್ವಾಸ ಇಟ್ಲು.
ಹಾ.
ಗಂಡನ ಕರಿಮಣಿ ಮಾಲಕ್ ಇವನೇ ಅಂತೇಳಿ ವಿಶ್ವಾಸ ಇಟ್ಟು ಹೊಟ್ಟೆದಾಗ ಹುಟ್ಟಿರ್ತಕ್ಕಂಥ ಮಗನ ಪ್ರಾಣ ಹೋಯ್ತು ಕರೆ.
ಇಟ್ಟ. ಹೌದು.
ಎಂತ ಹತ್ತು ಹರಿಬಹುತ್ತ ಜಗತ್ನಾಗ ಗರ್ತಿಯಾಗಿ.
ಹೌದು.
ಈಗಿನವ್ರು ಹಾಡ್ತಾರ, ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀ.
ಹೌದು.
ನಾವು ಭಾಳ ಬಡಬರ್ ಸಾವಕಾಶ ಹೇಳ.
ಅದಕ್ಕ ಅದಕ್ಕ ಇದು ಚೈನ್ ತಾಳಿ,
ಉಸಿರು ಆರಿಸ್ಕೊ, ಸಾವಕಾಶ ಹೇಳ.
ಹೌದು.
ನಕಲಿ ತಾಳಿ ಮಂದಿಗೆ ಮನರಂಜನೆ ಮಾಡ್ಲಕ್ಕಲ್ಲ. ಜಗತ್ತಿನಾಗ ನಾ ಯಾಕೆ ಈ ಮಾತು ಹೇಳ್ತಂದ್ರ, ಅಗಳೇ ಸತ್ಯಪ್ಪನವ್ರು ಹೇಳ್ರಿ, 24 ವರ್ಷಿಗೆ ಮಕ್ಕಳಾಗ್ಯಾವ.
ಯಾಕ್ರಿ? ಹಾ.
ನನಗೆ ಸ್ವತಃ ಮಾಳಿಂಗ್ರೇನ್ ಸಾಕ್ಷಿ, ಅಮೋಕ್ಷಿನ ಸಾಕ್ಷಿ.
ಹೌದು. ಹೌದು.
12 ವರ್ಷ ಮಕ್ಕಳಾಗಿಲ್ಲ, ಸ್ವಚ್ಛ ಹಾಲು ಮತ್ತ ಬಿಚ್ಚಿ ಮಾತಾಡಿದಕ್ಕಾಗಿ.
ಹೌದಾ?
12 ವರ್ಷ ಆದ ಮೇಲ ಈಗ ಒಂದು ಹೆಣ್ಣ ಒಂದು ಗಂಡದ ಆತ್ಮೀಯ ಬಂಧುಗಳೇ, ಅಂತ ಭಗವಂತನ ಮೇಲೆ ವಿಶ್ವಾಸ ಇಡ್ರಿ.
ಹಾ. ಹೌದು. ಇಡ್ರಿ.
ಇಟ್ರೆ ಜಗತ್ತಿನಾಗ ಜಯಶಾಲಿ ಆಗ್ಲಿಕ್ಕೆ ಬರ್ತದ.
ಹೌದು ಹೌದು.